Hi, hello, ನಮಸ್ಕಾರ. ನಾನು ನಿಮ್ಮ ಧರ್ಮಣ್ಣ ಕಡೂರ್. ವಿಶ್ವವಾಣಿಯ ಪ್ರಧಾನ ಸಂಪಾದಕರಾಗಿ ಜನಪ್ರಿಯರಾಗಿರುವ ಹಾಗೂ ಹಿರಿಯ ಪತ್ರಕರ್ತರಾದ ನಮ್ಮ ಆತ್ಮೀಯರೂ ಆದ ವಿಶ್ವೇಶ್ವರ್ ಭಟ್ ಸರ್ ಅವರ ಸಾರಥ್ಯದಲ್ಲಿ ಪತ್ರಿಕೋದ್ಯಮದಲ್ಲೇ ಹೊಸತೊಂದು ಪ್ರಯೋಗ ನಡೆಯುತ್ತಿದೆ. ಅದೇನಂತಂದ್ರೆ, ಕನ್ನಡದಲ್ಲೇ ಸಂಪೂರ್ಣವಾಗಿ Travel, Tourism, ಹಾಸ್ಪಿಟಾಲಿಟಿ ಈ ವಿಷಯಗಳನ್ನು ಒಳಗೊಂಡ ಒಂದು ಪತ್ರಿಕೆ ಬರ್ತಾ ಇದೆ. ಇದು ಪತ್ರಿಕೆಯ ರೂಪದಲ್ಲಿ ಅಲ್ಲದೆ ವೆಬ್ಸೈಟ್ ಹಾಗೆ ಚಾನಲ್ ಕೂಡ ಬರ್ತಾ ಇದೆ. ಇದೇ ಜೂನ್ ನಾಲ್ಕನೇ ತಾರೀಕು ಇದರ ಅನಾವರಣಗೊಳ್ತಾ ಇದೆ. ಇದಕ್ಕೆ ನಾನು ನನ್ನ ಕಡೆಯಿಂದ ಇಡೀ ತಂಡಕ್ಕೆ ಶುಭಾಶಯಗಳನ್ನು ಕೋರುತ್ತಾ, ವಿಶೇಷವಾಗಿ ವಿಶ್ವೇಶ್ವರ ಭಟ್ ಸರ್, ನವೀನ್ ಸಾಗರ್ ಸರ್ ಮತ್ತು ಅವರ ತಂಡದವರಿಗೆ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಕನ್ನಡಿಗರ ಪ್ರೀತಿ ಪ್ರೋತ್ಸಾಹ ಈ ಹೊಸ ಪ್ರಯೋಗಕ್ಕಿರಲಿ ಅಂತ ಕೇಳ್ಕೊಳ್ತಾ, ಇದಕ್ಕೆ ಒಂದು ಸುಂದರವಾದ ಹೆಸರಿಟ್ಟಿದ್ದಾರೆ ಆ ಪತ್ರಿಕೆಗೆ. ಅದೇನಂತಂದ್ರೆ Pravasi Prapancha. ಇದೇ ಜೂನ್ ನಾಲ್ಕನೇ ತಾರೀಕು ನಿಮ್ಮ ಮುಂದೆ.